ಹಾಯ್ ಮಾತೆರೆಗ್ಲಾ ಹಾಯ್ ಪಂದ್ ಇನ್ನಿತ ವಿಡಿಯೋನ ಸ್ಟಾರ್ಟ್ ಮಲ್ತೊಂದುಲ್ಲೆ. ಅಂಚನೆ ಎನ್ನ ಚಾನಲ್ನಿಗುಲು ಫಸ್ಟ್ ಟೈಮ್ ತುಪಿನಿಂದಾಂಡ ಸಬ್ಸ್ಕ್ರೈಬ್ ಮಲ್ಜಲ್ಡ ಸಬ್ಸ್ಕ್ರೈಬ್ಲ ಮಲ್ಪಲೆ, ಚೊಂಚಿ ಲೈಕ್ಲ ಮಲ್ಪಲೆ, ಕಾಮೆಂಟ್ ಮಲ್ಪಲೆ, ಶೇರ್ ಮಲ್ಪಲೆ, ವಿಡಿಯೋ ಕಂಟಿನ್ಯೂ ತೂದು ಸಪೋರ್ಟ್ಲ ಮಲ್ಪಲೆ. ಇನಿ ಯಾನ್ ಮಲ್ಪುನ ನಮ್ಮ ಒಂಜಿ traditional recipe ಬಸಲೆದ ಕೈಪು ಮಲ್ತೊಂದುಲ್ಲೆ. ನಮ್ಮನ ಹಳ್ಳಿಡ್ ಎಂಚ ಮಲ್ಪುವೆರ್, ಕಲ್ಲುಡ್ ಕಡೆದು ಎಂಚ ಒಂಜಿ ದುಂಬುಡ್ದಿಂಚಿ ಮಲ್ತೊಂದು ಬರೊಂದಿತ್ತೆರ್, ಅಂಚನೆ ಯಾನ್ ಇನಿ ಒಂಜಿ ಸಿಂಪಲ್ ಆದ್ ಬಸಲೆ ಕೈಪುದ ರೆಸಿಪಿ ನಿಕಲ್ನೊಟ್ಟುಗು ಶೇರ್ ಮಲ್ತೊಂದುಲ್ಲೆ. ಅವೆನ್ ವಿಡಿಯೋನ ಕಂಟಿನ್ಯೂ ತೂದು ಆಯ್ನತ್ ಶೇರ್ಲ ಮಲ್ಪುಲೆ, ಸಪೋರ್ಟ್ಲ ಮಲ್ಪುಲೆ ಪಂದ್ ಇನಿತ ವಿಡಿಯೋನ ಸ್ಟಾರ್ಟ್ ಮಲ್ಪುಗ. ಎಂಚ ಮಲ್ಪುನು ಪಂದ್ ತೂಕ. ಇನಿ ಯಾನ್ ಒಂಜಿ ಓಲ್ಡ್ ರೆಸಿಪಿ ಮಲ್ತೊಂದುಲ್ಲೆ, ಪಂಡ ಓಲ್ಡ್ ಸ್ಟೈಲ್ಡ್ ಬಸಲೆ ಕೈಪು ಮಲ್ತೊಂದುಲ್ಲೆ. ಎಂಚ ಮಲ್ಪುನು ಪಂದ್ ತೂಕ. ಎನ್ನ ಬಸಲೆ ದೊಂಪೊಗು ಪೋತುಂತುಲೆ. ಯಾನ್ ಒಂದು ಸೆಕೆಂಡ್ ಟೈಮ್ ಕಟ್ ಮಲ್ಪುನು, ಮರಣ ಕಟ್ ಮಲ್ದೆನ್. ಮಸ್ತ್ ಶೋಕುಂಡು ಬಸಲೆ, ಪಂಡ ಬಸಲೆದ ದಂಟು ತೋರ್ ತೋರುಂಡು, ಅಂಚ ರುಚಿತ ಬಸಲೆ. ಮರಣ್ಯಾರ ಯಾನ್ ಮಲ್ದಿತ್ತೆ, ಮಸ್ತ್ ಶೋಕಾದಿತ್ತುಂಡು. ಅಂಚ ಇನಿ ಕುಡೋರ ಮಲ್ಪುಗ ನಿಕಲ್ನೊಟ್ಟುಲ ವಿಡಿಯೋ ಶೇರ್ ಮಲ್ಪುಗ ಪಂದ್ ಇನಿ ಕುಡೋರ ಯಾನ್ ವಿಡಿಯೋ ಮಲ್ತೊಂದುಲ್ಲೆ. ಬಸಲೆ ಕಟ್ ಮಲ್ಪುನ ತುಲೆ ಏತಾತನದ್ದು ದೊಂಪೊಗು ಪೋತುಂಡು, ಫುಲ್ಲು ದೊಂಪ ಜಿಂಜಿತಿಜಿ. ಒಂಜಿ ಒಂಜಿ ವಾರ ಪೋಯಿನೆಡ್ ಬೊಕ್ಕ ಕುಡ ಒಂದೆಟ್ ಸಿರಿ ಬರ್ಪುಂಡತೆ, ಎಡ್ ಬೊಕ್ಕ ಬಸಲೆ ಫುಲ್ ದೊಂಪ ಆದಿಪ್ಪು. ನಾಲ್ಕು ಕೊಡಿ ಕುತ್ತೆ ಯಾನ್, ಜಾಸ್ತಿ ಬೊಡ್ಚಿ. ಮಸ್ತ್ ಲತ್ತ್ ಲತ್ತ್ ಬಸಲೆ ಶೋಕುಂಡು. ಬಸಲೆನ್ ಒರ ತೊಪ್ಪು ಜತ್ತೊನ್ವೆ, ಅಟೆಡ್ ಬೊಕ್ಕ ಮೂರೊನ್ವೆ. ಬಸಲೆದ ತುಪ್ಪು ಇಪ್ಪುಂಡತೆ, ಬಸಲೆದ ಇರೆ ಐತ ಪಿರ ಸೈಡ್ ಸರಿ ನಮಗೆ ಎದುರು ತೋಜುಂಡು, ಪಿರ ಸೈಡ್ ಸರಿ ತೂವೊಡು. ದಾಯೆ ಪಂಡ ಐಟ್ ಜಾಸ್ತಿ ಅದು ತಾಲೆ ಬಲೆ ಕಟ್ಟುದಿಪ್ಪುಂಡು. ಅಂಚಾದ್ ಅವೇನು ಒಂಜಿ ಕ್ಲೀನ್ ಮಲ್ತೊನೊಡಾಪುಂಡು. ಇತ್ತೆ ದಂಟನ್ ಮೂರ್ದು ಗೆತೊನ್ವೆನ್. ಮಸ್ತ್ ನಸ್ಸ ನಸ್ಸ ಪಂಡ ಲತ್ತ್ ಲತ್ತ್ ಬಸಲೆ ಅತೆ, ಮಸ್ತ್ ನಸೆಲ ಉಂಡು, ಬೇಗ ಬೇಯ್ಪರೆಲ್ಲ ಬೇಯ್ಪುಂಡು ಅವು. ಉಂದೆನ್ ಬಿಸಲೆ ಪಾಡೊನ್ವೆನ್. ಮಣ್ಣುದ ಬಿಸಲೆ ಪಾಡ್ದು ದೀಯೆ. ಇತ್ತೆ ಉಂದೆನ್ ಲುಂಬೊಡು ಫಸ್ಟ್ಡ್ ಒಂತೆ ನೀರು ಪಾಡ್ದು ಬಸಲೆ ದಂಟನ್ ಸುರುಟು ಲುಂಬೊನ್ವೆ.
ಬಸಳೆದ ದಂಟು ಸುರುಟು ಬೇಯರ್ ದೀವೊಡು ಆಪುಂಡು ಅಂಚ ದಂಟು ಲುಂಬು ದೀವೊನ್ವೆ. ಅಂಚನೆ ತೊಪ್ಪುನ ಲಾಯ್ಕ್ ಮಲ್ತ್ ಲುಂಬುದು ಮೂರ್ದು ದೀವೊಡು. ಬಸಳೆಗ್ ಮಿಕ್ಸ್ ಮಲ್ಪರೆ ಬದನೆಗೆ ತೊಂದೆನ್ ಬದನೆ ನೀರುಡು ಪಾಡ್ದೆ ಅಂತೆ ಕನೀರ್ ಬುಡಡ್ ಪಂದ್. ಅಂಚನೆ ಇಂಚಿಡ್ ರಡ್ಡ್ ಟೊಮೆಟೊಲ ಒಂಜಿ ನೀರುಳ್ಳಿಲ ಕಟ್ ಮಲ್ದೆ. ಟೊಮೆಟೊದ ಪುಳಿ ಕಮ್ಮಿ ಉಂಡಾಂಡ ಒಂಚೂರು ಬಸಳೆ ಪುಳಿ ಪಾಡೊಡು ಆಪುಂಡು. ಬಸಳೆಗ್ ನೀರು ಮೈತುದು ದೀತೆ ದಿಕ್ಕೆಲ್ ದೀಪೆ ಯಾನ್. ತೂ ಮಲ್ತುದು ಬೇಯರೆ ದೀಯೆ ಯಾನ್. ಅವು ಬೇಯೊಂದಿಪ್ಪಡ್. ಇಂಚಿಡ್ ಅರೆಪುಗು ಪೂರ ರೆಡಿ ಮಲ್ತೆ. ತಾರಾಯಿ ಒಂಜಿ ಗಡಿ, ಮುಂಚಿ, ಕೊತ್ತಂಬರಿ, ಜೀರಿಗೆ, ಚೂರು ಮೆತ್ತೆ, ಚೂರು ಮಂಜೊಲು, ಬೆಳ್ಳುಳ್ಳಿ ಬೊಕ್ಕ ಪಜ್ಜಿ ಸಾಸಿಮಿ. ಬೊಕ್ಕದ ಸಾಮಾನು ಪೊತ್ತುದ್ದೆ ತಂದಿನ ಪಜ್ಜಿ ಸಾಸಿಮಿ. ಸಾಸಿಮಿ ದಾಯೆ ಪಾಡ್ನು ಪಂಡ ಬಸಳೆ ತಿನ್ನೆ ಕೆಲವರಿಗೆ ಶೀತ ಆಪುಂಡು, ಗ್ಯಾಸ್ ಆಪುಂಡು. ಐಕೋಸ್ಕರ ಪಜ್ಜಿ ಸಾಸಿಮಿ ಪಾಡ್ದು ಕಡೆಯೋಡು. ಇಂಚಿಡ್ದು ಬಸಳೆದ ದಂಟು ಬೇಯ್ತುಂಡು. ಐಟೆಡ್ ಬೊಕ್ಕ ಬದನೆ ಬೊಕ್ಕ ನೀರುಳ್ಳಿ ಟೊಮೆಟೊ ಪಾಡ್ದು ಉಪ್ಪು ಪಾಡಿಯೆ. ತುಪ್ಪು ಮೂರ್ದಿತ್ತೆ ಅವು ಬೇಯೋನಡ ಐಡ್ ಬೊಕ್ಕ ಪಾಡ್ಗ ಪಂದ್. ಇಂಚಿಡ್ ಅವ್ಲ ಬೇಯೊಂದು ಬತ್ತುಂಡು. ಇತ್ತೆ ತುಪ್ಪು ಮೂರ್ದಿತ್ತೆ ಅವು ಲಾಸ್ಟ್ ಪಾಡುವೆ. ದಾಯೆ ಪಂಡ ಫಸ್ಟ್ ಡೇ ನಮ ಪಾಡಿಡ ಬೇಯ್ತು ಪೋಪುಂಡು. ಅಂಚಾದ್ ಅವೆನಂತೆ ಲಾಸ್ಟ್ ಪಾಡ್ದು ಬೊಕ ಒರ ಮಿಕ್ಸ್ ಮಲ್ಪುಗ. ಯಾನ್ ಚಮಚ ಪಾಡ್ದಿಜ್ಜಿ ನೆಕ್ಕೆ ಕಡ್ದಿಂಚಿ ಮಿಕ್ಸ್ ಮಲ್ತೊನ್ವೆ ಒರ. ಉಂದಿತ್ತೆ ಸೆಕೆಗೆ ಬಾಡ್ದು ಪೋಪುಂಡು. ಬಸಳೆದ ತೊಪ್ಪು ಬೇಯರೆ ಜಾಸ್ತಿ ಪೊರ್ತು ಬೊಡ್ಚಿ. ಇಂಚಿಡ್ ಕಲ್ಲು ಪೂರ ದೆಕ್ಕುದು ರೆಡಿ ದೀತೆ ಯಾನ್. ಇತ್ತೆ ಅರೆಪು ಕಡೆರೆಗ್ ಪೂರ ಮಸಾಲ ಪಾಡೊಂದುಲ್ಲೆ ಯಾನ್. ಒಂತೆ ನೀರು ಪಾಡ್ದು ಅರೆಪು ಸಣ್ಣ ಮುಟ್ಟ ಕಡೆಗ. ಕಲ್ಲುಡು ಕಡೆಯಿನ ಕೈಪು ಮಸ್ತ್ ರುಚಿ ಇಪ್ಪುಂಡು, ಇಷ್ಟ ಆಪುಂಡು, ಮಸ್ತ್ ಇಷ್ಟ ಆಪುಂಡು ಎಂಕ್ಲ ಕಲ್ಲುಡು ಕಡೆರೆಗ್ಲ. ಬೊಕ್ಕ ಇತ್ತೆನ ಹೆಚ್ಚಾದ್ ಕಲ್ಲುಡೆ ಕಡೆವೆ. ದಾಯೆಗ್ ಪಂಡ ನಮಕ್ ಟೈಮು ಬೇತೆಟ್ ಗೆಪ್ಪುನೆಡ್ದ್ ಇಂಚ ಪೂರ ಮಲ್ತಿಂಡ ಆರೋಗ್ಯಕ್ಲ ಎಡ್ಡೆ ಇಪ್ಪುಂಡು. ಬೊಕ ಟೈಮ್ಲ ಪಾಸ್ ಆಪುಂಡು. ಟೈಮ್ ಪಾಸ್ ಆಪುಜಿ ಇಜ್ಜಿಂಡ ದಾಲ ಬೇಲೆ ಒಂತೆ ಕಮ್ಮಿ ಇತ್ತುಂಡ. ಅಂಚ ಏನೆಲ್ಲ ಅಟ್ಟಿಲೆನ ರೆಸಿಪಿಗ್ ಮಲ್ಪುನಾಡ್ ಇಂಚ ಮಲ್ಪುನಾಡ್ ಹೆಚ್ಚಾದ್ ಕಲ್ಲುಡು ಕಡೆವೆ. ಇನಿ ಎಂಕ್ ಕರೆಂಟ್ಲ ಇತ್ತಿಜಿ, ಅಂಚಾದ್ಲ ಎಂಕ್ ಕಲ್ಲುಡು ಕಡೆವೊಡಾಂಡ್. ರಡ್ಡೆಕ್ಲ ಆಂಡ್ ಪಂದ್ ಇತ್ತೆ ಕಲ್ಲುಡಲೆ ಕಡೆವೊಂದುಲ್ಲೆ ಅರೆಪುನು. ಒಂಜಿ ಅರ್ಧದಾತ್ ಸಣ್ಣ ಬತ್ತುಂಡು, ಸರಿ ಸಣ್ಣ ಆವಡ್. ಸಣ್ಣ ಆಂಡ್ ಅಲ್ಲೇ ಕೈಪು ಬಿಸಲೆ ಕಂತಿಯೇ ಯಾನ್. ಕೈಪು ಬೇಯ್ದುಂಡು, ಬಸಳೆ ಬೇಯ್ದುಂಡು. ಬೇಗ ಬೇಯ್ಪುಂಡು ಪಂದಿತ್ತೆ ದಾಯೆ ಪಂಡ ಲತ್ತ್ ಲತ್ತ್ ಬಸಳೆ ಅಂಚಾದ್ ಬೇಗ ಬೇಯು ಪಂದ್.
ಮಸ್ತ್ ಸಮಯ ಆತುಜಿ ನಡ್ದು ಅಂಚಾದ್ ಬಸಲೆ ಮಸ್ತ್ ತೋರ ತೋರ ಉಂಡು. ಆಂಡಲ ಬೇಗ ಬೇಯ್ಪಿನಂಚಿನ ಬಸಲೆ ಇತ್ತೆ ಅರೆಪು ಪೂರ ಪಾಡೊಂಡೆ ನನೊಂತೆ ಕಲ್ದೆಕ್ಕ್‌ದ್ ನೀರ್ಲ ಮೈತೆ ನೆಕ್ಕ್ ಮಿಕ್ಸ್ ಮಲ್ತೊನುವೆ ವಾ ಹದೊಕು ಬೋಡು ಪಂದ್. ಬಸಲೆ ಕೊದ್ಯರೆ ದೀಯೆ ದಿಕ್ಕೆಲ್ಡ್ ಕಂತುದು ದಪ್ಪ ದಪ್ಪ ಕೈಪು ಮಲ್ದೆ ಯಾನ್, ಮಸ್ತ್ ತೆಳುವಾದ್ ಮಲ್ದಿಜಿ.
ಇತ್ತೆ ತೂಲೆ ಎನ್ನ ಬಸಲೆ ಕೈಪು ಕೊದ್ದಿಡ್ ಬಸಲೆ ಕೈಪು ಕೊದ್ಯೊಂದುಂಡು. ಅಂಚ ನೆತ್ತ ಒಂಚೂರು ಉಪ್ಪು ತೂಕ ನಮ ಎಂಚ ಆತುಂಡು ಪಂದ್. ಬಸಲೆ ಬೇಯನನೆ ಉಪ್ಪು ಪಾಡ್ದೆ, ಅಂಚ ಬಸಲೆ ದಂಟುಡು ಉಪ್ಪು ಇಪ್ಪು ಅರೆಪುಗು ಎಂಚ ಆತುಂಡು ತೂಕ. ಬಾರಿ ಶೋಕ್ ಆತುಂಡು, ಸೂಪರ್ ಆತುಂಡು. ಇನಿ ಎಂಕ್ ಎನ್ನ ಚಿಕ್ಕಮ್ಮನ ನೆನಪಾಂಡ್ ಮಸ್ತ್. ದಾಯೆಗ್ ಪಂಡ ಆರ್ ಬಸಲೆ ಬದನೆದ ಕೈ ಬಾರಿ ಶೋಕು, ತರಕಾರಿ ಒವ್ವೇ ಕೈಪಾಡು ಮಸ್ತ್ ಶೋಕ್ ಮಲ್ತೊಂದಿತ್ತೆರ್. ಇನಿ ಎಂಕ್ ಉಂದೆತ ಟೇಸ್ಟ್ ತೂವನಗ ಆರ್ನ ಮಸ್ತ್ ನೆನಪಾಂಡ್. ಮಸ್ತ್ ಶೋಕ್ ಆತುಂಡು. ನಿಕುಲು ಉಂದೆನ್ ಖಂಡಿತ ಟ್ರೈ ಮಲ್ಪುಲೆ. ಸೂಪರ್ ಆತುಂಡು ಎನ್ನ ಬಸಲೆ ಬದನೆದ ಒಂದು ಕೈಪು. ಒಂಥರ ಗಸಿ ಗಸಿ ಟೈಪುಡು ಮಲ್ದೆನ್, ಮಸ್ತ್ ಶೋಕ್ ಆತುಂಡು. ನಿಕುಲು ಉಂದೆನ್ ಖಂಡಿತ ಟ್ರೈ ಮಲ್ಪುಲೆ.
ಕೈಪು ಜಾವದ ದಿಕ್ಕೆಲ್ ಹಿಡ್ದು ತಿರ್ತ್ ದೀಯೆ ಅಲ್ಲೇ ರೆಡಿ ಆತುಂಡು. ಇಷ್ಟ ಆಂಡ ಒಂಜಿ ಲೈಕ್ಲ ಮಲ್ಪುಲೆ. ಅಂಚನೆ ಎನ್ನ ಚಾನಲ್ಗಳು ಫಸ್ಟ್ ಟೈಮ್ ತೂಪಿನಿಂದಾಂಡ ಸಬ್ಸ್ಕ್ರೈಬ್ ಮಲ್ಜಡ ಸಬ್ಸ್ಕ್ರೈಬ್ಲ ಮಲ್ಪುಲೆ, ಅಂಚ ಕಾಮೆಂಟ್ಲ ಮಲ್ಪುಲೆ, ಆಯ್ನತ್ ವಿಡಿಯೋನು ಶೇರ್ಲ ಮಲ್ಪುಲೆ. ತೂಲೆ ಒಂತೆ ಪೊರ್ತುಡು ಬೊಕ್ಕ ಬಸಲೆನ್ ಯಾನ್ ಒಂಜಿ ತಟ್ಟೆಗ್ ಪಾಡಿಯೆ. ಮಸ್ತ್ ದಪ್ಪ ಆತುಂಡು. ದಪ್ಪ ಪಂಡ ಗಸಿ ಟೈಪುಡು ಮಲ್ಪೊಡು, ಅವೇ ರುಚಿ ಆಪಿನಿ. ಬದನೆ ಪಂಡ ಬೊಕ್ಕ ಶೋಕ್ ಆಪುಂಡು, ಕುಡು ಪಂಡ ಐಡ್ಲ ಲಾಯ್ಕ್ ಆಪುಂಡು. ಅಂಚನೆ ನಮನ ದುಂಬುಡ್ದಿಂಚಿ ಮಲ್ತೊಂದು ಬರೊಂದಿತ್ತಿನ ಒಂದೊಂಜಿ ರೆಸಿಪಿ. ಇಷ್ಟ ಆಂಡ ಲೈಕ್ ಮಲ್ಪರೆ ಖಂಡಿತ ಮದಪೊಡ್ಚಿ. ಅಂಚ ಪಂದ್ ಇಂತ ವಿಡಿಯೋ ಇಡೆಗ್ ಎಂಡ್ ಮಲ್ಪುವೆ. Okay, bye.